ದೇಶದಲ್ಲಿ ಹೆಣ್ಣು ಮಕ್ಕಳ ಮೇಲೆ ಹೆಚ್ಚುತ್ತಿರುವ ಶೋಷಣೆ ತಡೆಗಟ್ಟಲು ಹಾಗೂ ಹೆಣ್ಣು ಮಕ್ಕಳ ರಕ್ಷಣೆ ಮತ್ತು ವಿದ್ಯಾಭ್ಯಾಸಕ್ಕಾಗಿ ಒತ್ತಾಯಿಸಿ ಐಎಫ್ಐಎಂ ಕಾಲೇಜು ಮತ್ತು ಜಾಕ್ಸನ್ ಬಿ ಸ್ಕೂಲು ಹಾಗೂ ವಿಜಯಭೂಮಿ ವಿಶ್ವವಿದ್ಯಾಲಯದ ಸಹಯೋಗದಲ್ಲಿ ರನ್ ಫಾರ್ ಹರ್ ಎಂಬ ಕನ್ಯಾಥಾನ್ ಹದಿನಾಲ್ಕನೇ ಆವೃತ್ತಿಯ ಹತ್ತು ಹಾಗೂ ಐದು ಕಿಲೋಮೀಟರ್ ಮ್ಯಾರಥಾನ್ ಓಟವನ್ನು ಆಯೋಜಿಸಲಾಗಿತ್ತು. ಇನ್ನು ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಎಲೆಕ್ಟ್ರಾನಿಕ್ ಸಿಟಿಯ ಇನ್ಫೋಸಿಸ್ ಮೈದಾನದಲ್ಲಿ ಪ್ರಾರಂಭಗೊಂಡ ಹತ್ತು ಕಿಲೋಮೀಟರ್ವರೆಗೆ ಮ್ಯಾರಥಾನ್ ಓಟದಲ್ಲಿ ಮೂರು ವರ್ಷದ ಮಕ್ಕಳಿಂದ ಎಂಬತ್ತು ವರ್ಷದ ವಯೋವೃದ್ಧರು ಸೇರಿದಂತೆ ಐದು ಸಾವಿರಕ್ಕೂ ಅಧಿಕ ಮಂದಿ ಮ್ಯಾರಥಾನ್ ಓಟದಲ್ಲಿ ಭಾಗಿಯಾಗಿದ್ದ ದೃಶ್ಯ ಕಂಡುಬಂತು. ಇನ್ನು ಬೆಳಗ್ಗೆ ಆರು ಗಂಟೆಗೆ ಮೈದಾನದಿಂದ ಪ್ರಾರಂಭಗೊಂಡ ಮ್ಯಾರಥಾನ್ ಓಟ ಎಲೆಕ್ಟ್ರಾನಿಕ್ ಸಿಟಿ ಸುತ್ತಮುತ್ತಲ ಪ್ರದೇಶದ ಮೂಲಕ ಹಾದು ಮತ್ತೆ ಇನ್ಫೋಸಿಸ್ ಮೈದಾನಕ್ಕೆ ತಲುಪಿ ಮುಕ್ತಾಯಗೊಂಡಿತು. ಇನ್ನು IT BT ಉದ್ಯೋಗಿಗಳು, ವಿದ್ಯಾರ್ಥಿಗಳು, ಮಕ್ಕಳು ಉತ್ಸಾಹದಿಂದ ಪಾಲ್ಗೊಂಡರು. ದಾರಿಯುದ್ದಕ್ಕೂ ನೀರು, ತಂಪು ಪಾನೀಯ ವಿತರಣೆ ಸೇರಿದಂತೆ ಸಂಚಾರ ದಟ್ಟಣೆಯಾಗದಂತೆ ನೂರಾರು ಸ್ವಯಂ ಸೇವಕರು ಕಾರ್ಯನಿರ್ವಹಿಸಿದರು. ಇನ್ನು ಈ ವೇಳೆ ಐಎಫ್ಐಎಂ ಕಾಲೇಜಿನ ಪ್ರೊಫೆಸರ್ ಬಿ ವಿ ವೆಂಕಟೇಶ್ ರವರು ಮಾತನಾಡಿ, ಇನ್ನು ಮ್ಯಾರಥಾನ್ ಓಟದಲ್ಲಿ ಸಂಗ್ರಹವಾಗುವ ಹಣದಲ್ಲಿ ಐದು ಸರ್ಕಾರಿ ಶಾಲೆಗಳಲ್ಲಿ ಕನ್ಯಾದಾನ್ ಶಿಕ್ಷಾ ಕೇಂದ್ರ ಶಾಖೆ ತೆರೆದು ಮೂರ್ನೂರು ಸರ್ಕಾರಿ ಶಾಲಾ ಹೆಣ್ಣು ಮಕ್ಕಳಿಗೆ ಕಂಪ್ಯೂಟರ್ ಮತ್ತು ಇಂಗ್ಲಿಷ್ ಕೌಶಲ್ಯ ತರಬೇತಿ ನೀಡಿ ಉನ್ನತ ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡಿಕೊಡುವುದು, ಬಡ ಹೆಣ್ಣು ಮಕ್ಕಳಿಗೆ ವಿದ್ಯಾರ್ಥಿ ವೇತನ ನೀಡಲಾಗುವುದು ಎಂದರು. ಇನ್ನು ಮ್ಯಾರಥಾನ್ನಲ್ಲಿ ಹತ್ತು ಕಿಲೋಮೀಟರ್ ಹಾಗೂ ಐದು ಕಿಲೋಮೀಟರ್ ಓಟ, ಕುಟುಂಬದ ಜೊತೆಗೆ ಮೂರು ಕಿಲೋಮೀಟರ್ ಓಟ, ಫನ್ ರನ್ ವಿಭಾಗಗಳಲ್ಲಿ ವೇಗವಾಗಿ ಗುರಿ ಮುಟ್ಟಿದ ಸ್ಪರ್ಧಿಗಳಿಗೆ ವಿಶೇಷ ಬಹುಮಾನ ಮತ್ತು ಪ್ರಮಾಣ ಪತ್ರ ನೀಡಿ ಗೌರವಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಐಎಫ್ಐಎಂ ಕಾಲೇಜು ಮತ್ತು ಜಾಕ್ಸನ್ ಬಿ ಸ್ಕೂಲ್ ಹಾಗೂ ವಿಜಯ್ ಭೂಮಿ ವಿಶ್ವವಿದ್ಯಾಲಯದ ಮುಖ್ಯಸ್ಥರು ಮತ್ತು ಕ್ರೀಡಾಪಟುಗಳು ಭಾಗವಹಿಸಿದರು.
ನನ್ನ ಹೆಸರು ಪ್ರೊಫೆಸರ್ ಬಿ ಬಿ ವೆಂಕಟೇಶ್. ನಾನು I F I M ಕಾಲೇಜಿನ ಎಂಪ್ಲಾಯಿ. ನಮ್ಮಲ್ಲಿ ಮೂರು ಸಂಸ್ಥೆಗಳು ಸೇರಿ ಮಾಡ್ತಿರುವಂಥ ಈ ಕಾರ್ಯಕ್ರಮ ಕನ್ಯಾಥಾನ್. I F I M college Bengaluru ಯೂನಿವರ್ಸಿಟಿಗೆ affiliate ಆಗಿರುವಂಥ ಒಂದು ಸಂಸ್ಥೆ. ಅದಲ್ಲದೆ ಜಾಕ್ಸಾಮ್ ಅಂತ ಒಂದು ಬಿ ಸ್ಕೂಲು, ಅದಲ್ಲದೆ ಮಹಾರಾಷ್ಟ್ರದಲ್ಲಿರುವಂತಹ ಮುಂಬೈ ಪಕ್ಕ ಕರ್ಜತ್ ಅನ್ನೋ ಜಾಗದಲ್ಲಿರುವಂತಹ ಒಂದು ಯೂನಿವರ್ಸಿಟಿ ವಿಜಯ್ ಭೂಮಿ ಯೂನಿವರ್ಸಿಟಿ. ಈ ಮೂರು ಸಂಸ್ಥೆಗಳು ಸಿಸ್ಟರ್ಲಿ ಆರ್ಗನೈಸೇಷನ್ಸ್. ಈ ಮೂರು ಸೇರಿ ನಡೆಸ್ತಿರುವಂತಹ ಈ ಕಾರ್ಯಕ್ರಮ ಕನ್ಯಾಥಾನ್. ಇದು ಹದಿನಾಲ್ಕನೇ ವರ್ಷ ನಾವು ನಡೆಸ್ತಾ ಇರುವಂಥ ಈ ಕಾರ್ಯಕ್ರಮ ಹದಿನಾಲ್ಕನೇ ವರ್ಷ ನಡೀತಾ ಇದೆ. ಇಂದು ಬಹಳ ಅಮೋಘವಾಗಿ ನಡೆದು ನಮಗೆ ತುಂಬ ತೃಪ್ತಿಯನ್ನು ತಂದುಕೊಟ್ಟಿದೆ. ಈ ಕನ್ಯಾಥಾನ್ ಅನ್ನೋದು ಒಂದು marathon, run for a cause. ಆ ಕಾಸ್ ಏನಪ್ಪ ಅಂತಂದರೆ ಈ ದೇಶದ ಹೆಣ್ಣು ಮಗು, ಈ ದೇಶದ ಹೆಣ್ಣು ಮಗುವಿನ ರಕ್ಷಣೆ ಮತ್ತು ಎಜುಕೇಷನ್, ವಿದ್ಯಾಭ್ಯಾಸ, ಇವೆರಡನ್ನೂ ನೋಡಿಕೊಳ್ಳುವಂತಹ ಒಂದು ವ್ಯವಸ್ಥೆ ಈ ಕನ್ಯಾಥಾನ್, ರನ್ ಫಾರ್ ಅ ಕಾಸ್. ಇದು ಬೇರೆ ಬೇರೆ ಸಂಸ್ಥೆಗಳು ಕೂಡ ನಮ್ಮ ಜೊತೆ ಕೈ ಜೋಡಿಸಿ, ತುಂಬ ಸಂಸ್ಥೆಗಳು ನಮ್ಮ ಜೊತೆ ಕೈ ಜೋಡಿಸಿ ಒಂದು ಈ ಲೆವೆಲ್ಗೆ ತಂದಿದ್ದಾರೆ. ನಾವು ಶುರು ಮಾಡಿದಾಗ ಬಹಳ ಕೇವಲ ನಾನ್ನೂರು ಜನ ಮಾತ್ರ ಇದ್ದರು. ಆದರೆ ಇವತ್ತು ಹದಿನಾಲ್ಕು ಸಾವಿರ ಜನದವರೆಗೆ ಜನರವರೆಗೆ ಇದು ಬೆಳೆದಿದೆ. ಇದೇ ನಮಗೊಂದು ದೊಡ್ಡ ಹೆಮ್ಮೆ. ಈ ಕನ್ಯಾಥಾನ್ ಅನ್ನುವಂತಹ ಈ ಒಂದು ಪ್ರಕ್ರಿಯೆಯಿಂದ ಉಗಮವಾಗುವಂತಹ ಫಂಡ್ಸ್ನ ಉಪಯೋಗಿಸ್ಕೊಂಡು ನಾವೇನು ಮಾಡ್ತಾ ಇದ್ದೀವಿ, ಕನ್ಯಾಥಾನ್ ಶಿಕ್ಷಾ ಕೇಂದ್ರ ಅಂತ ನಡೆಸ್ತಾ ಇದ್ದೀವಿ. ಕನ್ಯಾಥಾನ್ ಶಿಕ್ಷಾ ಕೇಂದ್ರ ಏನಪ್ಪಾ ಅಂತಂದರೆ, ನಮ್ಮ ದೇಶದ ಈ ಗೌರ್ಮೆಂಟ್ ಶಾಲೆಯ ಹೆಣ್ಮಕ್ಳಿಗೆ ಕಂಪ್ಯೂಟರ್ಸ್ ಮತ್ತು ಇಂಗ್ಲಿಷ್ ಇವೆರಡೂ ಕೌಶಲ್ಯಗಳನ್ನು ಕರಗತ ಮಾಡಿಸ್ಕೊಂಡು ಅವರಿಗೆ ಅವರನ್ನು ಹೆಚ್ಚು ಎಂಪ್ಲಾಯಬಲ್ ಮಾಡಬಹುದು ಅನ್ನೋದು ಇದರ ಮುಂದೆ ಹಿಂದಿರುವಂಥ ಉದ್ದೇಶ. ಸೊ ಇದೆಲ್ಲವನ್ನೂ ಕೂಡ ಗಮನದಲ್ಲಿಟ್ಕೊಂಡು ನವೆಂಬರ್ ತಿಂಗಳಿಂದ ಫೆಬ್ರವರಿವರೆಗೆ ನಾವು ಐದು ಶಾಲೆಗಳಲ್ಲಿ ಕನ್ಯಾಥಾನ್ ಶಿಕ್ಷಾ ಕೇಂದ್ರಗಳನ್ನ ಮಾಡಿದ್ದೀವಿ, ನಡೆಸಿದ್ದೀವಿ. ಒಂದು ಇಲ್ಲೇ ಎಲೆಕ್ಟ್ರಾನಿಕ್ ಸಿಟಿ ಹತ್ತಿರ ಇರುವಂತಹ ತಿರುಪಾಳ್ಯ ಗೌರ್ಮೆಂಟ್ ಹೈಯರ್ ಪ್ರೈಮರಿ ಶಾಲೆ, ಇನ್ನು ಮೂರು ಶಾಲೆ ಕೋಲಾರ ಜಿಲ್ಲೆಯ ವಕ್ಕಲೇರಿ ಮತ್ತು ತ್ಯಾಮನಹಳ್ಳಿಯ ಶಾಲೆಗಳು, ಮತ್ತು ಐದನೇದಾಗಿ ಮುಂಬೈ ಹತ್ರ ಕ- ಕರ್ಜತ್ ಅನ್ನೋ ಜಾಗದಲ್ಲೇ ಇರುವಂತಹ ಇನ್ನೊಂದು ಶಾಲೆಯಲ್ಲಿ ಐದನೇ ಕೆ ಎಸ್ ಕೆ ಕನ್ಯಾಥಾನ್ ಶಿಕ್ಷಾ ಕೇಂದ್ರ ಮಾಡಿ ಸುಮಾರು ಮುನ್ನೂರು ಜನ ಮಕ್ಕಳಿಗೆ ನೇರವಾಗಿ ಅದು ತಲುಪುವಂತೆ ಮಾಡಿದ್ದೇವೆ. ಇದು ಒಂದು ವಿಷಯ ಆದರೆ, ಮತ್ತೊಂದೇನಪ್ಪ ಅಂತಂದರೆ, ಎಕನಾಮಿಕಲಿ ವೀಕರ್ ಸೆಕ್ಷನ್ ಆಗಿರುವಂಥ ಹೆಣ್ಮಕ್ಳಿಗೆ ಮತ್ತು ಎಲಿಜಿಬಿಲಿಟಿ ಇರುವಂತಹ ಹೆಣ್ಮಕ್ಳಿಗೆ ಈ ಸ್ಕಾಲರ್ಶಿಪ್ ಕೊಡೋದ್ರ ಮೂಲಕ ಒಂದು ಸಹಾಯ ಹಸ್ತವನ್ನು ನೀಡ್ತಾ ಇದ್ದೇವೆ. ಮತ್ತು ಫೈನಲ್ ಆಗಿ ನಮ್ಮ ಮುಂಬೈ ನಗರದಲ್ಲಿ ಇರುವಂತಹ ಕೆಲವೊಂದು ಸೆಕ್ಸ್ ವರ್ಕರ್ಸ್ನ ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ ವಿಶೇಷವಾಗಿ ಅವರಿಗೆ ಕೂಡ ಸ್ಕಾಲರ್ಶಿಪ್ನ ಕೊಟ್ಟು ಅವರ ವಿದ್ಯಾಭ್ಯಾಸಕ್ಕೆ ಸಪೋರ್ಟ್ ಆಗಿ ನಿಂತು ಅವರನ್ನು ಮುನ್ನಡೆಸುವಂತಹ ಕೆಲಸವನ್ನು ಕೂಡ ಮಾಡ್ತಾ ಇದ್ದೀವಿ. ಅದರಲ್ಲಿ ಹದಿಮೂರು ಜನ ಮಕ್ಕಳಿದ್ದಾರೆ. ಈಗ ಆ್ಯಕ್ಚುಲಿ ಒಬ್ಬಳು ಒಂದು ಹುಡುಗಿ ಇಲ್ಲಿ ಇದ್ದಾಳೆ, ನಮ್ಮ ನಮ್ಮ ಮಧ್ಯೆ ಇದ್ದಾಳೆ ಇವಾಗ ಈ ಕಾರ್ಯಕ್ರಮದಲ್ಲಿ. ಆಕೆ ಬೆಂಗಳೂರಿನಲ್ಲಿ ಫಸ್ಟ್ ಇಯರ್ ಡಿಗ್ರಿ ಮಾಡ್ತಾ ಇದ್ದಾಳೆ. ನಮ್ಮ ಜೊತೆ ಎಂಟನೇ ಕ್ಲಾಸಿಂದ ಶುರು ಮಾಡಿದ ಹುಡುಗಿ ಇವತ್ತು ಬೆಂಗಳೂರಿನಲ್ಲಿ ಡಿಗ್ರಿ ಮಾಡ್ತಾ ಇದ್ದಾಳೆ, ಫಸ್ಟ್ ಇಯರ್ ಮಾಡ್ತಾ ಇದ್ದಾಳೆ. ಅದೊಂದು ದೊಡ್ಡ ಹೆಮ್ಮೆಯಾಗಿದೆ. ಇಂತಹ ಒಂದು ಮಹಾನ್ ಕಾರ್ಯಕ್ಕೆ ತಾವೆಲ್ಲರೂ ಕೂಡ ಕೈ ಜೋಡಿಸಿದ್ದೀರಿ, ಭಾಳಷ್ಟು ಜನ ಕೈ ಜೋಡಿಸಿದ್ದೀರಿ. ಆ, ಹಾ- ಹಾಗಾಗಿ ಅಂಥ ಒಂದು ವಿಶೇಷವಾದ ಕಾರ್ಯಕ್ರಮ ಇದು. ಈ ಕಾರ್ಯಕ್ರಮದಲ್ಲಿ ಹತ್ತು ಕಿಲೋಮೀಟರ್ ಓಟ, ಐದು ಕಿಲೋಮೀಟರ್ ಓಟ, ಇವಿಷ್ಟು ಇವೆರಡೂ ಕೂಡ ಒಂದು ಫಿಟ್ನೆಸ್ಗೋಸ್ಕರನೇ ರನ್ನಿಂಗ್ ರೇಸ್ ಅಂತಲೇ ನಡೆಯುವಂಥದ್ದು. ಅದಲ್ಲದೆ ಹತ್ತು ಐದು ಕಿಲೋಮೀಟರ್ ಫನ್ ರನ್ ಮತ್ತು ಮೂರು kilometre family run. Family run ಅಂದರೆ ಅಪ್ಪ, ಅಮ್ಮ ಮತ್ತೊಂದು ಮಗು, ಆ ಸಣ್ಣ ಸಣ್ಣ ಮಗುನೆಲ್ಲ ಒತ್ತು ಎತ್ಕೊಂಡು ಓಡಿರುವಂಥದ್ದು ಕೂಡ ತುಂಬ ತುಂಬ ಸೀನ್ಗಳನ್ನ ನಾವಿಲ್ಲಿ ನೋಡಿದ್ದೀವಿ. ಹಾಗಾಗಿ ಮೂರು ಮೂರು ಕಿಲೋಮೀಟರ್ ಓಡೋಂಥ ಫನ್ ರನ್ ಕೂಡ, ಫ್ಯಾಮಿಲಿ ಫನ್ ರನ್ ಕೂಡ ನಡೆದಿದೆ. ಅದಲ್ಲದೆ ಆ, ಆ, ಈ ಈ ಗೇಮ್ಸ್ ಈ ಗೇಮ್ಸ್ ಕೂಡ ಒಂದಷ್ಟು ನಡೆದಿದೆ ಇದೇ ಹೆಸರಲ್ಲಿ. ಹಾಗಾಗಿ ತುಂಬ ಜನ ತಮ್ಮದೇ ಆದ ಎಂಟು ಸಾವಿರ ಜನ ಈ ಕಾರ್ಯಕ್ರಮದಲ್ಲಿ ಇವತ್ತಿನ ದಿನ ಭಾಗವಹಿಸಿದ್ದಾರೆ. ಯ- ಎಲ್ಲ ಎಲ್ಲ ಆ, ಆ, ಕ್ಷೇ ಎಲ್ಲ ಕ್ಯಾಟಗರೀಸ್ನ ಸೇರಿಸಿ ಎಂಟು ಸಾವಿರ ಜನ ಭಾಗವಹಿಸಿದ್ದಾರೆ. ಇದೊಂದು ಒಳ್ಳೆಯ ಆ, ಹ- ಹಂತ, ಒಳ್ಳೆಯ ನಂಬರ್ ಅಂತ ನಾವು ಭಾವಿಸ್ತೇವೆ.
Narayana, clinical lead in the Department of Obstetrics and Gynecology, Narayana Health City. Today, on behalf of Narayana Health City Department of Obstetrics and Gynecology, on the event of Kanyathon, I encourage all the women to have their regular health checkups done, to have a screening health checkups done, because your health is your priority and you should always take care of your health. You are the backbone of your family, your society, communities, and workplaces. Your health matters. You need to take care of your health. You need to take lead in your uh, health care. So all the best, girls. Happy Women's Day. Uh, eighth March, we are celebrating the International Women's Day. Stay blessed, stay healthy. Thank you.
ಕನ್ಯಾಥಾನ್ ಒಂದು ಒಳ್ಳೆ ಆಪರ್ಚುನಿಟಿ. ಇಲ್ಲಿ ಎಲೆಕ್ಟ್ರಾನಿಕ್ ಸಿಟಿ ಸುತ್ತಮುತ್ತ ಇರೋ ಜನಕ್ಕೆಲ್ಲ ಒಂದು ಒಳ್ಳೆ ಅವೇರ್ನೆಸ್ಸು. ಸೊ ಎಲ್ಲರೂ ಇವತ್ತು ತುಂಬ ಜನ ಪಾರ್ಟಿಸಿಪೇಟ್ ಮಾಡಿದ್ದಾರೆ. More than expected people are here. It's a good opportunity and thank you and hope ಬರೀ ಇದು ಕನ್ಯಾಥಾನ್ ಅನ್ನೋದು ಇವತ್ತು ಒಂದಿನ ಈ ಅವೇರ್ನೆಸ್ ಅಷ್ಟೇ ಇರಬಾರ್ದು, ಬಟ್ ಪ್ರತಿ ದಿನನೂ people it should be in people's mind ಅಂತ ಒಂದು ರಿಕ್ವೆಸ್ಟ್ ಅಷ್ಟೇ. Again thank you I F M and all other sponsorship ಯಾರ್ಯಾರು ಮಾಡಿದ್ದಾರೆ ಇದೊಂದು ದೊಡ್ಡ ಇವೆಂಟ್ಗೆ, thank you very much. And also ಹೊರಗಡೆ ವಾಕ್ ಮಾಡೋದಕ್ಕೆ ತುಂಬ ಫೆಸಿಲಿಟೇಟ್ ಮಾಡಿಕೊಟ್ಟಿದ್ದಾರೆ, ಅಂದರೆ ಟ್ರಾಫಿಕ್ ಮೇಂಟೈನ್ ಮಾಡಿದ್ದಾರೆ. It was an excellent wonderful arrangements. So again thank you very much for the opportunity. And ನಾವು for three but five kilometers ಇದೆ, ಟೆನ್ ಕಿಲೋಮೀಟರ್ಸ್ ಇದೆ. ಸೀರಿಯಸ್ ರನ್ನರ್ಸ್ಗೆ ಮತ್ತು ಅಥ್ಲೆಟಿಕ್ಸ್ಗೂ ಕೂಡ ಜನಕ್ಕೆ ತುಂಬ ಆಪರ್ಚುನಿಟಿ ಚೆನ್ನಾಗಿದೆ. ಬಟ್ ಬೇಡ ಇನ್ನು ಜಸ್ಟ್ ಫ್ಯಾಮಿಲಿ ನಾವು ಸ ವೀಕೆಂಡು ಬೆಳಗ್ಗೆ ಎದ್ದು ಮಕ್ಕಳ ಜೊತೆನೂ ಬರ್ತೀರಿ ಅನ್ನೋರು ಕೂಡ ಬಂದಿದ್ರು ಇವತ್ತು. ಚಿಕ್ಕ ಚಿಕ್ಕ ಪುಟಾಣಿ ಮಕ್ಕಳು ಒಂದಷ್ಟು ದೂರ ನಡೆದ್ರು, ಕೆಲವು ಹೊತ್ತು ಅವ್ರ ಪೇರೆಂಟ್ಸ್ ಅವ್ರನ್ನ ಶೋಲ್ಡರ್ಸ್ ಮೇಲೆ ಹಾಕೊಂಡು ಮಾಡಿದ್ರು. But still everybody completed it with the same good spirit. It was a good opportunity.
madam, ಪ್ರತಿ ವರ್ಷನೂ ಮಹಿಳೆಯರಿಗೋಸ್ಕರ, ಸುರಕ್ಷತೆಗೋಸ್ಕರ ಈ ಒಂದು ಕನ್ಯಾದಾನ ಆಯೋಜನೆ ಮಾಡ್ತಾರೆ.
ಹೌದು, ಮಾಡ್ತಾರೆ. ಇವತ್ತು ಒಂದಿನ ನಾನು ಅದೇ ಹೇಳೋದು, ಈಗ ಕರ್ನಾಟಕ ರಾಜ್ಯೋತ್ಸವ ನಾವು ಹೇಗೆ ಒಂದಿನ ಮಾಡಿ ವರ್ಷವೆಲ್ಲ ಮರ್ತು ಬಿಡೋದು, ಹಂಗೆ ಆಗಬಾರ್ದು ಅದು. ಸೊ ಕನ್ಯಾಥಾನ್ ಇವತ್ತು ಮಾಡಿರೋದಂದ್ರೆ this awareness they should carry forward. ಪ್ರತಿಯೊಂದು ದಿನ ಕೂಡ ಅವ್ರದ್ದು ಮನಸ್ಸಲ್ಲಿ ಇರಬೇಕು ಅವ್ರಿಗೆ. ಸೊ ಅವ್ರು ಹೇಗೆ ಟ್ರೀಟ್ ಮಾಡಬೇಕು, ಅವ್ರಿಗೆ ಏನು ಇರಬೇಕು ಫೆಸಿಲಿಟೀಸ್ ಅನ್ನೋದು.
ನೀವೊಬ್ರು ಮಹಿಳೆಯಾಗಿ ಮಹಿಳೆಯರಿಗೋಸ್ಕರ ಓಡಿದ್ದೀರಿ, ಏನ್ ಅನ್ಸ್ತಾ ಇದೆ?
ಅಫ್ಕೋರ್ಸ್ ಅದಕ್ಕೆ ಇದು ಒಂದು ಆಪರ್ಚುನಿಟಿ ಬಿಡಬಾರ್ದು ಅಂತ ನಾವು ಊರಲ್ಲಿ ಇಲ್ಲ ಅಂದರೂ ಕೂಡ ನಿನ್ನೆ ರಾತ್ರಿ ಬಂದು ಇವತ್ತು ಬೆಳಗ್ಗೆನೆ ಎದ್ಬಿಟ್ಟು ಇದು ಆ, ಈ ಒಂದು ಕನ್ಯಾಥಾನ್ ವಾಕಿಗೆ ಬಂದಿದ್ದೀವಿ. So it was good, thank you.
ನನಗೆ ತುಂಬ ಇಷ್ಟ ಆಯಿತು. ನಮ್ಮಪ್ಪ ಕಂಪ್ನಿಯಿಂದ ಬಂದು ನಾನು ಪಾರ್ಟಿಸಿಪೇಟ್ ಮಾಡೋದು ಜಾಸ್ತಿ ಇಷ್ಟ ಆಯಿತು. ನಾನು ಜಾಸ್ತಿ ನೋಡಿದೆ, ಜಾಸ್ತಿ ಎಲ್ಲರೂ ಪಾರ್ಟಿಸಿಪೇಟ್ ಮಾಡಿದ್ರು, ಎಲ್ಲರೂ ಚೆನ್ನಾಗಿದ್ದಾರೆ, ಎಲ್ಲರೂ ಚೆನ್ನಾಗಿ ಮಾತಾಡಿಸ್ತಾರೆ. I like this program. Thank you.
ಇಂದ ಬಂದಿರೋದು ನಿಮಗೆ ಗೊತ್ತು, ಕಿರಣ್ ಮುಜುಮ್ದಾರ್ ಬಂದು ಎಷ್ಟು ವುಮೆನ್ಗೋಸ್ಕರ ಓಡಾಡ್ತಿದ್ದಾರೆ ಅಂತ. ಬಯೋಕಾನಾಗೂ ಒಂದು ರೂಲ್ಸ್ ತಗೊಂಬಂದಿರೋದು fifty fifty ratio, women men ಇಬ್ಬರು ಫಿಫ್ಟಿ ಫಿಫ್ಟಿ ವರ್ಕ್ ಮಾಡಬೇಕು, ಎಲ್ಲ ಶಿಫ್ಟ್ ಆಗೋಣ ಅಂತ. ಬಯೋಕಾನ್ ಬಂದು ಈ ಕನ್ಯಾಥಾನ್ಗೆ ಬಂದು ನಮಗೆ ಫ್ರೀ ಆಫರ್ಸ್ ಕೊಟ್ಟರು. You can run for womens. Women freedom ಅಂತ ನಾವು ತಪ್ಪು ತಿಳಿದಿದ್ರಿ. ಏನು ವುಮೆನ್ ಫ್ರೀಡಮ್ ಅಂದರೆ, ವುಮೆನ್ ಬಂದು ಏನು ತಿಳಿತಾಳೋ ಅದನ್ನ ಬಂದು ಅಚೀವ್ ಮಾಡೋದು ಫ್ರೀಡಮ್ ಅಲ್ಲ. ವುಮೆನ್ ನಂಗೆ ಏನು ಬೇಡ ಅಂತಾಳೋ ಅದನ್ನ ಗಟ್ಸಾಗಿ ಹೇಳೋದನ್ನ ಫ್ರೀಡಮ್ ಅಂತಾರೆ. ವುಮೆನ್ ಇವಾಗ ಒಬ್ರು ನನಗೆ ಇಬ್ರು ನಮ್ಮ ಇಬ್ರನ್ನ ಇವ್ರನ್ನ ಮ್ಯಾರೇಜ್ ಮಾಡ್ಕೊಂಬಾರ್ದು, ಈ ಡಿಗ್ರಿ ನಾನು ಓದಬಾರ್ದು, ಇಲ್ಲಾಂದ್ರೆ ನಾನು ಈ ಪ್ರೊಫೆಷನ್ ನಾನು ಡ್ಯಾನ್ಸರ್ ಆಗಬೇಕು ಅಂತಿದ್ರೆ that is their wish. ಅದನ್ನ ನಾವು ಸ್ಟಾಪ್ ಮಾಡೋಂಗಿಲ್ಲ. ಅವಾಗ ಎಲ್ಲಿ ನಾವು ಅದನ್ನ ಇದು ಬೇಡ ನೀನು ಇದು ಚೂಸ್ ಮಾಡ್ಕೊಂಡು ಅವ್ರು ನಾವು ಆಪ್ಷನಲ್ ಕೊಡ್ತಿದ್ದೀರೋ ಅಲ್ಲಿ ನಾವು ವುಮೆನ್ ಫ್ರೀಡಮ್ನ ಬ್ರೇಕ್ ಮಾಡ್ತಿದ್ದೀರಿ. So we have we should stand with womens and we have to we we mens are very strong supports for women. Jai India.